ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಅಂಜಲಿ ಅವರು ಕ್ಲಿನಿಕ್ಗೆ ಅಂತ ಹೊರಡ್ತಾ ಇರ್ತಾರೆ. ಆಗ ಬಾಕ್ಸಲ್ಲಿ ತಿಂಡಿನ ತಗೊಳ್ತಾ ಇರ್ತಾರೆ. ಜೊತೆಗೆ ರಾಮ್ ಅವರಿಗೂ ಕೂಡ ಬಾಕ್ಸಲ್ಲಿ ತಗೊಳ್ಬೇಕು. ರಾಮ್ ಅವರು ಕ್ಲಿನಿಕ್ಗೆ ಬಂದ ಮೇಲೆ ಏನು ಸಿಗುತ್ತೋ ಏನೋ ಅಂತ ತಿಂಡಿನ ಹಾಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪ್ರೇಮ್ ಕುಮಾರಿ ಅವರು ಬಂದು, ಏನಮ್ಮ ಬರೀ ರೈಸ್ನ ಹಾಕೊಳ್ತಾ ಇದೀಯಾ, ನಾನು ಪಲ್ಯನೂ ಮಾಡಿದ್ದೀನಿ ಹಾಕೋ ಅಂತ ಹೇಳ್ತಾರೆ. ಆಗ ಅಂಜಲಿ ಅವರು ಬೇಡ ಅತ್ತೆ, ರೈಸೇ ಸಾಕು ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಪ್ರಿಯಾ ಅವರು ಬಂದು, ಏನು ಅಂಜು, ನಮ್ಮಮ್ಮ ಮಾಡೋ ಟೊಮೊಟೊ ಬಾತಿಗೆ ಫ್ಯಾನ್ ಆಗಿದೆಯಾ ಅಂತ ಹೇಳ್ತಾರೆ. ಆಗ ಅಂಜಲಿ ಅವರು ಬರೀ ಟೊಮೊಟೊ ಬಾತೆ ಅಲ್ಲ, ಅತ್ತೆ ಮಾಡೋ ಎಲ್ಲ ಅಡುಗೆನೂ ಕೂಡ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಹೈ ಹಗ್ರಿ, ಅಮ್ಮನ ಲಕ್ಷಣ, ಅಮ್ಮನ ಗುಣ, ಅಮ್ಮನ ಮಾತು ಎಲ್ಲನೂ ಕೂಡ ನನಗೆ ಬಂದಿದೆ. ಆದರೆ ಅಮ್ಮ ಮಾಡೋ ಕೈ ರುಚಿ ಅಡುಗೆನೂ ಬಂದಿದ್ರೆ ನಾನು ಅಡುಗೆನ ಮಾಡಿ ಮಾಡಿ ಬಿಸಾಕ್ತಿದ್ದೆ, ನಳ ಮಹಾರಾಜನ್ ಥರ. ಏನು ಮಾಡೋದು, ಅದೇ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು, ಅಂಜು ನೀನು ಕ್ಲಿನಿಕ್ಕಿಂದ ಬರೋದು ತಡ ಆಗುತ್ತೆ ಅಲ್ವಾ, ಇನ್ನೊಂದು ಬಾಕ್ಸ್ಗೆ ತಿಂಡಿನ ಹಾಕ್ಕೊಡ್ಲಾ ಅಂತ ಕೇಳ್ ಕೇಳ್ತಾರೆ. ಆಗ ಅಂಜಲಿ ಅವರು ಬೇಡ ಅತ್ತೆ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ನಿನಗೆ ರುದ್ರ ಪ್ರತಾಪ್ ಅನ್ನೋರು ಯಾರಾದರೂ ಪರಿಚಯ ಇದ್ದಾರಾ ಅಂಜು ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು, ಯಾಕತ್ಗೆ, ಯಾರು ಆ ರೀತಿ ಹೆಸರಿನವರು ನನಗೆ ಪರಿಚಯ ಇಲ್ಲ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಸರಿಯಾಗಿ ಯೋಚನೆ ಮಾಡಿ ಹೇಳು, ಸಿಹಿ ಅವರ ಫೋಟೋನ ನಿನ್ನ ಮೊಬೈಲ್ನಲ್ಲಿ ನೋಡಿದ್ಲಂತೆ, ಅದಕ್ಕೆ ನಾನು ಕನ್ಫರ್ಮ್ ಮಾಡ್ಕೊಳ್ಳೋದಿಕ್ಕೆ ಕೇಳ್ತಾ ಇದ್ದೀನಿ. ಯಾಕೆ ಅಂದರೆ ಅವನು ಎಕ್ಸ್ಟ್ರೀಮ್ಲಿ ಡೇಂಜರ್ ಮನುಷ್ಯ, ಕ್ಲಿನಿಕಲ್ಲಿ ಟೆಸ್ಟು ಅದು ಇದು ಅಂತ ನಿನ್ನನ್ನು ಮೀಟ್ ಮಾಡೋದಿಕ್ಕೆ ಬಂದಿಲ್ಲ ತಾನೇ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು, ಇಲ್ಲ ಅತ್ಗೆ, ನನಗೆ ಆ ಹೆಸರಿನವರು ಯಾರೂ ಕೂಡ ಪರಿಚಯ ಇಲ್ಲ, ಆ ಹೆಸರನ್ನ ಕೇಳ್ತಾ ಇರೋದೇ ಇದೇ ಮೊದಲು, ನಿಜವಾಗ್ಲೂ ಆ ಮನುಷ್ಯ ಅಷ್ಟೊಂದು ಕೆಟ್ಟವನ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಅಂಜು ಅದೊಂದು ದೊಡ್ಡ ಕತೆ, ನಾನು ಅದನ್ನು ನಿನಗೆ ಇನ್ನೊಂದು ದಿನ ಹೇಳ್ತೀನಿ ಅಂತಾರೆ. ಅಷ್ಟೊತ್ತಿಗೆ ರುದ್ರ ಪ್ರತಾಪು ಅಂಜಲಿ ಫೋನ್ಗೆ ಫೋನ್ ಮಾಡ್ತಾರೆ. ಅದನ್ನು ನೋಡಿದ ಪ್ರೇಮ್ ಕುಮಾರಿ ನೋಡ್ದ, ಇಷ್ಟು ಬೇಗ ಕ್ಲಿನಿಕ್ಕಿಂದ ಫೋನ್ ಬರ್ತಾ ಇದೆ, ಆದರೂ ಕೂಡ ಆಯುರ್ವೇದಿಕ್ ಡಾಕ್ಟ್ರು ಇಷ್ಟು ಬ್ಯುಸಿ ಇರ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿದ್ರೆ, ಆಗ ಪ್ರಿಯಾ ಅವರು, ಅಮ್ಮ ಶ್ರದ್ಧೆಯಿಂದ ಕೆಲಸ ಮಾಡೋರು ಪ್ರತಿಯೊಬ್ಬರು ಕೂಡ ಬ್ಯುಸಿ ಇರ್ತಾರೆ ಅಂತ ಹೇಳಿ, ಸರಿ ಆಯಿತು ಅಮ್ಮ, ನನಗೆ ಆಫೀಸ್ಗೆ ಟೈಮ್ ಆಯಿತು, ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಅಂಜಲಿ ಅವರು, ಸರಿ ಅತ್ತೆ, ನಾನು ಕೂಡ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು ಅಂಜಲಿಯನ್ನ ನೋಡ್ತಾ, ಅಂಜು ಏನೋ ಒಳ್ಳೆ ಹುಡುಗಿನೇ, ಆದರೂ ನನಗೆ ಎಲ್ಲೋ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಅಂದ್ಕೊಳ್ತಾರೆ. ಈ ಕಡೆ ಸತ್ಯ ಅವರು ಸಾಧನ ಮುಖಕ್ಕೆ ಆಯಿಂಟ್ಮೆಂಟ್ನ ಹಚ್ಚುತ್ತಾ ಇರ್ತಾರೆ. ಬಿಸಿಯಾದ ವಸ್ತುಗಳನ್ನ ಹ್ಯಾಂಡಲ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡಬೇಕಲ್ವಾ, ಯಾಕೆ ಹೇಳ್ತೀನಿ ಅಂದರೆ ಕಾಫಿ ಮೈ ಮಿಸ್ ಆಗಿ ಚೆಲ್ಲಿದ್ರೆ ಕೈ ಮೇಲೋ ಕಾಲ್ ಮೇಲೋ ಚೆಲ್ಲಬೇಕು, ಆದರೆ ಮುಖದ ಮೇಲೆ ಹೇಗೆ ಎಗುರ್ತು ಅಂತ ಕೇಳಿದ್ರೆ, ಆಗ ಸಾಧನ ಅವರು ಇದನ್ನ ಅಕ್ಕನೇ ಮಾಡಿದ್ದು ಅಂತ ಹೇಳಿದ್ರೆ ಇವರು ಅಲ್ಲಿಗೆ ಹೋಗಿ ಕೂಗಾಡ್ತಾರೆ. ಮನೇಲಿ ಬೇರೆ ಇವಾಗ ಏನೂ ಸರಿ ಇಲ್ಲ, ನಾನು ಸುಮ್ಮನಿರೋದೇ ಒಳ್ಳೇದು ಅಂತ ಯೋಚನೆ ಮಾಡಿಕೊಂಡು ರೀ ಕೈ ಜಾರಿ ಕಾಫಿ ಕಾಲ್ ಮೇಲೆ ಬಿದ್ದು ಮುಖಕ್ಕೆ ಎಗರುತು, ಅದು ಹೇಗಾಯ್ತೋ ಏನೋ ಅಂತ ನನಗೆ ಗೊತ್ತಿಲ್ಲ ಅಂತ ಸುಳ್ಳನ್ನ ಹೇಳ್ತಾರೆ.
ಆಗ ಸತ್ಯ ಅವರು, ಆಯ್ತು ಬಿಡಮ್ಮ, ನೀನು ತುಂಬ ಸೂಕ್ಷ್ಮ, ನಿನ್ನದು ಬೇರೆ ತುಂಬ ಸೆನ್ಸಿಟಿವ್ ಸ್ಕಿನ್ನು, ನೀನು ಎಷ್ಟು ಬೆಳ್ಳಗಿದೆಯಾ ನೋಡು, ಇಂಥವೆ ನೋವೆಲ್ಲ ನಿನ್ನಿಂದ ತಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ನೀನು ಈ ರೀತಿ ನೋವನ್ನು ಅನುಭವಿಸ್ತಾ ಇದ್ರೆ ನನಗೂ ಕೂಡ ಕಷ್ಟ ಆಗುತ್ತೆ ಅಲ್ವಾ, ಇನ್ನು ಮುಂದೆ ಹುಷಾರಾಗಿರ್ಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು, ಬರೀ ಅಡುಗೆ ಮನೆಯಲ್ಲಿ ಮಾತ್ರ ಅಲ್ಲ ನಿಜ ಜೀವನದಲ್ಲೂ ಕೂಡ ಹಾಗೆ ಇರಬೇಕು ಅಂತ ಹೇಳಿದ್ರೆ ಆಗ ಸಾಧನ ಅವರು, ಸಾಕು ಬಿಡ್ರಿ, ಇವತ್ತು ಸೀತಾ ಮನೆಗೆ ಬರ್ತಾ ಇದ್ದಾರೆ, ಮಾವಯ್ಯ ಯಾಕೆ ಅವಳನ್ನ ಕರೆಸಿದ್ದಾರೆ, ಏನ್ ಮಾತಾಡ್ತಾರೆ ಅಂತ ಏನು ನನ್ನನ್ನು ಕೇಳಬೇಡಿ, ಈ ಮನೆಯಲ್ಲಿ ಬರೋರ್ಗೆ ಹೋಗೋರ್ಗೆ ಅಡುಗೆ ಮಾಡೋದು ಅಷ್ಟೇ ನನ್ನ ಕೆಲಸ ಅಂತ ಅಳ್ತಾ ಸಾಧನ ಹೇಳ್ತಾ ಇರ್ತಾರೆ. ಆಗ ಸತ್ಯ ಅವರು, ಸೀತಾ ಮನೆಗೆ ಬರ್ತಾ ಇದ್ದಾಳ, ವಾಣಿ ಅಕ್ಕ ಬಂದಷ್ಟೇ ಸಂತೋಷ ಆಗ್ತಿದೆ, ಸೀತಾ ಜೊತೆ ಅಪ್ಪಾಜಿ ಏನ್ ಮಾತಾಡ್ಬೇಕು ಅಂತ ಕರೆಸಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಅಶೋಕ್ ಅವರು ಆಫೀಸ್ಗೆ ಹೊರಟಿರ್ತಾರೆ. ಆಗ ಬಾರಮ್ಮ ಅಂಜು, ನಾನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರೆ ಆಗ ಅಂಜಲಿ ಅವರು, ಮೆಟ್ರೋ ಸ್ಟೇಷನ್ ಇಲ್ಲೇ ಇದೆ, ಬಿಸಿಲಲ್ಲಿ ನಡ್ಕೊಂಡು ಹೋದ್ರೆ ಆರೋಗ್ಯಕ್ಕೆ ಒಳ್ಳೇದು, ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಅಶೋಕ್ ಅವರು, ಆಯ್ತಮ್ಮ ನಿನ್ನ ಉಪದ್ಘಾಟನ ನಿಲ್ಲಿಸು ಅಂತ ಹೇಳ್ತಾರೆ. ನಂತರ ಪ್ರಿಯಾ ಅವರು, ಅಶೋಕ್ ನಾನು ಅಂಜು ಹತ್ರ ಮಾತಾಡಿದೆ, ರುದ್ರ ಪ್ರತಾಪ್ ಅಂದರೆ ಯಾರು ಅಂತಾನೆ ಅವಳಿಗೆ ಗೊತ್ತಿಲ್ವಂತೆ, ಸಿಹಿ ಯಾರ್ದೋ ಫೋಟೋನ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೋದು ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ನಾನು ಇನ್ನೊಂದು ಸಾರಿ ಸಿಹಿ ಹತ್ರ ಮಾತಾಡಿ ಕನ್ಫರ್ಮ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸೀತಾ ಅವರು ರಾಮ್ ಮನೆಗೆ ಬಂದಿದ್ದಾರೆ. ಆಗ ರಾಮ್, ಸೀತಾ ತಾತ ಸೀತಾ ತಾತ ನಮ್ಮ ನಿಮ್ಮ ಹತ್ರ ಏನು ಮಾತಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಈ ಸಿಚುವೇಶನ್ ನಿಮಗೆ ಅನ್ಕಂಫರ್ಟೇಬಲ್ ಅಂತ ಅನ್ನಿಸ್ಬೋದು ಅಂತ ಹೇಳ್ತಾರೆ. ಆಗ ಸೀತಾ ಅವರು, ದೊಡ್ಡವರು, ಅವರ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಇರ್ತವೆ, ಅವು ಏನು ಅಂತ ನನಗೆ ಗೊತ್ತು, ಇನ್ನು ಅವರನ್ನು ಕಾಯಿಸೋದು ಬೇಡ, ಅವರ ಆರೋಗ್ಯ ಬೇರೆ ಸರಿ ಇಲ್ಲ ಅಂತ ಹೇಳಿ ಹೋಗ್ತಾ ಇರುವ ಸೀತಾಳ ಕೈನ ಹಿಡಿದು Ram I love you Sita ಅಂತ ಕಣ್ಣಿನಲ್ಲಿ ಕಣ್ಣಿಟ್ಟು ಹೇಳ್ತಾರೆ. ಆಗ ಸೀತಾ ಅವರು ಸೂರಿ ಜೊತೆ ಮಾತಾಡೋದಿಕ್ಕೆ ಅಂತ ಹೋಗ್ತಾರೆ. ಆಗ ಸೂರಿ ಒಬ್ರೇನೆ ಕೂತಿರ್ತಾರೆ. ಆಗ ಸೀತಾ ಅವರು ಸರ್ ಅಂತ ಮಾತಾಡಿಸ್ತಾರೆ. ಆಗ ಸೂರಿ ಬಾರಮ್ಮ ಸೀತಾ ಅಂತಾರೆ. ಆಗ ಸೀತಾ ಅವರು ಇವಾಗ ಆರೋಗ್ಯ ಹೇಗಿದೆ ಸರ್ ಅಂತ ಕೇಳ್ತಾರೆ. ಆಗ ಸೂರಿ ತುಂಬ ಬೇಜಾರು ಮಾಡಿಕೊಂಡು ಸೀತಾಗೆ ಒಬ್ಳು ಮಗಳಿದ್ದಾಳೆ ಅನ್ನೋ ಬೇಜಾರಿಂದ ನನ್ನ ಮಾನಸಿಕ ಆರೋಗ್ಯನ ಕೇಳ್ತಿದೆಯೋ ಅಥವಾ ದೈಹಿಕ ಆರೋಗ್ಯನ ಅಂತ ಕೇಳ್ತಾರೆ. ಆಗ ಸೀತಾಗೆ ಬೇಜಾರಾಗುತ್ತೆ. ಈ ಕಡೆ ಭಾರ್ಗವಿ ಅವರು ದೇವರ ಕೋಣೆ ಮುಂದೆ ನಿಂತಿರ್ತಾರೆ. ಆಗ ವಾಣಿ ಹೇಳಿರೋ ಮಾತುಗಳೆಲ್ಲವೂ ನೆನಪಿಗೆ ಬರ್ತಾ ಇರುತ್ತೆ. ನಿನ್ನ ಪಾಪದ ಕೊಡ ತುಂಬಿದೆ, ನನ್ನ ಸೊಸೆ ಬರ್ತಾ ಇದ್ದಾಳೆ, ನಿನ್ನ ನಾಟಕದ ಮುಖನ ನನ್ನ ಮನೆ ಎಲ್ಲರಿಗೂ ತೋರಿಸ್ತಾಳೆ, ನಿನ್ನಿಂದ ನನ್ನ ಮಗ ರಾಮ್ನನ್ನ ಕಾಪಾಡ್ಕೊಳ್ತಾಳೆ ಅಂತ ಹೇಳಿರೋ ಮಾತುಗಳೆಲ್ಲ ನೆನಪಿಗೆ ಬರ್ತಾ ಇರುತ್ತೆ. ನನಗೆ ಒಂದು ಸಣ್ಣ ಕನಸು ಈ ರೀತಿ ಡಿಸ್ಟರ್ಬ್ ಮಾಡ್ತಾ ಇದೆಯಲ್ಲ, ನಾನು ಬದುಕಿರೋರ್ನೇ ಕೇರ್ ಮಾಡೋದಿಲ್ಲ, ಇನ್ನು ಸತ್ತಿರೋ ಇವಳ ಕನಸು ನನಗೆ ತುಂಬಾನೇ ಕಾಡ್ತಾ ಇದೆಯಲ್ಲ, ನಾನು ಯಾವತ್ತೂ ಕೈ ಚಾಚ್ದವಳಲ್ಲ, ನಾನು ಯಾವತ್ತೂ ಬೇಡ್ದವಳು ಅಲ್ಲ, ಆದರೆ ನಾನು ಇವತ್ತು ನಿನ್ನನ್ನು ಬೇಡ್ಕೊಳ್ತಾ ಇದ್ದೀನಿ, ಕನಸಿನಲ್ಲಿ ಆ ವಾಣಿ ಹೇಳಿರುವ ಮಾತುಗಳು ಒಂದೂ ನಿಜ ಆಗಬಾರ್ದು ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ ಸಾಧನ ಅವರು ಜ್ಯೂಸ್ನ ತಗೊಂಡು ಬಂದು ರಾಮ್ಗೆ ಕೊಡೋಕೆ ಅಂತ ಹೋಗ್ತಾರೆ. ಆಗ ಬೇಡ ಚಿಕ್ಕಿ ಅಂತ ರಾಮ್ ಹೇಳಿದ್ರೆ ನಂತರ ಜ್ಯೂಸ್ನ ಭಾರ್ಗವಿಗೆ ಅಂತ ಕೊಡೋದಿಕ್ಕೆ ಹೋಗಿ ಮತ್ತೆ ವಾಪಸ್ ಬರ್ತಾರೆ. ಅದನ್ನ ನೋಡಿದ ರಾಮ್, ಯಾಕೆ ಚಿಕ್ಕಿ ಭಾರ್ಗವಿ ಚಿಕ್ಕಿಗೆ ಜ್ಯೂಸ್ನ ಕೊಡದೆ ಬರ್ತಾ ಇದ್ದೀರಾ ಅಂತ ಕೇಳಿದ್ರೆ ಆಗ ಸಾಧನ ಅಕ್ಕನ್ಗೆ ಯಾಕೋ ಹುಷಾರಿಲ್ಲ ಅಂತ ಕಾಣಿಸುತ್ತೆ, ಬೆಳಗ್ಗೆಯಿಂದ ತುಂಬಾನೇ ಟೆನ್ಷನ್ ಆಗಿದ್ದಾರೆ ಅಂತ ಹೇಳಿದ್ರೆ ಆಗ ರಾಮ್, ಟೆನ್ಷನ್ ಯಾಕೆ ಟೆನ್ಷನ್, ಕೊಡಿ ಚಿಕ್ಕಿ ನಾನೇ ಕೊಡ್ತೀನಿ ಅಂತ ಸಾಧನ ಹತ್ರ ಇರೋ ಜ್ಯೂಸ್ನ ತೆಗೆದುಕೊಂಡು ಭಾರ್ಗವಿ ಹತ್ರ ಹೋಗ್ತಾರೆ. ಆಗ ರಾಮ್, ಯಾಕೆ ಚಿಕ್ಕಿ ತುಂಬ ಟೆನ್ಷನಲ್ಲಿದ್ದೀರಾ? ನನ್ನ ಮತ್ತು ಸೀತಾ ಮದುವೆ ಬಗ್ಗೆ ನೀವು ತುಂಬಾನೇ ತಲೆ ಕೆಡಿಸ್ಕೊಂಡಿದ್ದೀರಾ. ಸಾರಿ ಚಿಕ್ಕಿ, ನೀವು ಈ ಥರ ಇರೋದನ್ನ ನೋಡೋದಿಕ್ಕೆ ಆಗೋದಿಲ್ಲ ನನ್ನಿಂದ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಟೆನ್ಷನ್ ಯಾಕೆ ಇರೋದಿಲ್ಲ ಅಪ್ಪು, ನೀನು ಬೇರೆ ನನ್ನ ಮಗ ಅನಿ ಬೇರೆ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಾಮ್, ಚಿಕ್ಕಿ ಎಲ್ಲನೂ ಸರಿ ಹೋಗುತ್ತೆ, ತಾತ ಈ ಮದುವೆಗೆ ಒಪ್ಕೊಂಡೇ ಒಪ್ಕೊಳ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಸೀತಾ ಅವರು, ಸರ್ ನೀವು ಏನು ಕೇಳ್ತೀರಾ ಅಂತ ನನಗೆ ಗೊತ್ತು, ಈ ಪ್ರಶ್ನೆಗಳೇನು ನನಗೆ ಹೊಸದಲ್ಲ, ಸಿಹಿನೇ ನನಗೆ ಪ್ರಪಂಚ, ಅವಳು ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ಯಾವ ಮುಜುಗರನೇ ಆಗಲಿ ಯಾವ ಸಂಕೋಚನೆ ಆಗಲಿ ಇಲ್ಲ. ಇವಾಗ ನೀವು ಕೇಳಬೇಕು ಅಂದ್ಕೊಂಡಿರೋ ಪ್ರಶ್ನೆ ಸಿಹಿ ಅಪ್ಪ ಯಾರು ಅಂತ ಅಲ್ವಾ ಸರ್ ಅಂತ ಕೇಳ್ತಾರೆ. ಈ ಪ್ರಶ್ನೆನ ತುಂಬ ಜನ ಕೇಳಿದ್ದಾರೆ ಅಂತಲೂ ಹೇಳ್ತಾರೆ. ನೀವು ಕೇಳೋದಕ್ಕೂ ಮುಂಚೆ ನಾನು ಹೇಳ್ತೀನಿ, ಸಿಹಿ ಅಪ್ಪ ಎಲ್ಲಿದ್ದಾರೋ ಏನೋ ನನಗೆ ಗೊತ್ತಿಲ್ಲ, ಸಿಹಿನೂ ಕೂಡ ಅವರನ್ನ ನೋಡಿಲ್ಲ. ಜೀವನದಲ್ಲಿ ಎಂಥ ಪರಿಸ್ಥಿತಿ ಬಂದರೂ ನಾ ನಾನು ಸಿಹಿನ ಸಿಹಿ ನನ್ನನ್ನು ಬಿಟ್ಕೊಡಲ್ಲ, ಇದರಲ್ಲಿ ಮುಚ್ಚಿಡೋ ವಿಷಯ ಏನೂ ಇಲ್ಲ ಅಂತ ಸೀತಾ ಅವರು ಹೇಳ್ತಾರೆ. ಆಗ ಸೂರ್ಯ ಅವರು, ಫಸ್ಟು ನೀನು ಸರ್ ಅನ್ನೋದ ಅನ್ನೋದನ್ನು ಬಿಡು ಸೀತಾ, ನಿನ್ನ ಪ್ರಾಮಾಣಿಕತೆ ಬಗ್ಗೆ ನನಗೆ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾವತ್ತು ನೀನು ಬೋನಸ್ ಬಂದಿಲ್ಲ ಅಂತ ಆಫೀಸ್ನಲ್ಲಿ ದನಿ ಎತ್ತಿದೆಯೋ ಅವತ್ತೇ ನೀನು ನನ್ನ ಮನಸ್ಸನ್ನ ಗೆದ್ದೆ ಕಣಮ್ಮ. ಈಗ ನಿನ್ನ ಮಗಳ ವಿಷಯಕ್ಕೆ ಬರೋಣ. ನಾನು ಕೇಳ್ತೀನಿ ಅಂದ್ಕೊಂಡ ಪ್ರಶ್ನೆಗಳು ನನ್ನವಲ್ಲ. ಒಂದು ಹೆಣ್ಣು ತನ್ನ ಜೀವನದ ಬಗ್ಗೆ ಯಾರತ್ರನೂ ವಿವರಣೆ ಕೊಡಬೇಕಾಗಿಲ್ಲ ಅನ್ನೋದನ್ನು ನಾನು ಗೌರವ ಗೌರವಿಸ್ತೀನಿ. ನಿನ್ನ ಜೀವನದ ಬಗ್ಗೆ ಹೇಳೋದು ಬಿಡೋದು ನಿನ್ನಿಷ್ಟ ಸೀತಾ, ಆದರೆ ನನ್ನ ಮೊಮ್ಮಗನ ಭವಿಷ್ಯ ನನಗೆ ಮುಖ್ಯ ಅಲ್ವಾ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ. ನಿನಗೆ ಒಂದು ಮಗು ಇದೆ, ಒಂದು ಮಗು ಇದ್ಮೇಲೆ ಅಪ್ಪನೂ ಇರಬೇಕಲ್ವಾ, ಅವರು ಬರ್ ಬದುಕಿದಾರಾ ಅಂತ ಕೇಳ್ತಾರೆ. ಈ ಕಡೆ ರಾಮ್, ಚಿಕ್ಕಿ ಸೀತಾನೇ ಈ ಮನೆ ಸೊಸೆ ಅಲ್ವಾ, ಇದಕ್ಕೆ ಅಮ್ಮನ ಆಶೀರ್ವಾದನೂ ಇದೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಆಶೀರ್ವಾದ ನನ್ನ ಶಾಪದ ಮುಂದೆ ನಿನ್ನ ಅಮ್ಮ ವಾಣಿಯ ಆಶೀರ್ವಾದ ಗೆಲ್ಲಲ್ಲ ಅಪ್ಪು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು, ಅಕ್ಕನೇ ಆಶೀರ್ವಾದ ಮಾಡಿದ್ದಾರೆ ಅಂದರೆ ನಿಜ ಆಗುತ್ತೆ ಅಪ್ಪು, ನಾನು ಅದನ್ನು ಈಡೇರಿಸ್ತೀನಿ, ನಿನಗೆ ಏನು ಇಷ್ಟನೋ ಅದನ್ನು ನಾನು ನಿನಗೆ ಸಿಗೋ ಹಾಗೆ ಮಾಡ್ತೀನಿ, it's my promise ಅಂತ ಭಾರ್ಗವಿ ಹೇಳ್ತಾರೆ. ಆಗ ರಾಮ್ ಭಾರ್ಗವಿ ಹೇಳಿದ ಮಾತುಗಳನ್ನು ಕೇಳಿ, ನಾನು ಸೀತಾನ ತುಂಬಾ ಪ್ರೀತಿ ಮಾಡ್ತೀನಿ ಚಿಕ್ಕಿ, ಇನ್ ಕೇಸ್ ತಾತ ಏನಾದರೂ ಸೀತಾ ಅವ್ರನ್ನ ಒಪ್ಕೊಂಡಿಲ್ಲ ಅಂದರೆ ನಾನು ಯಾರನ್ನು ಕೂಡ ಮದುವೆ ಆಗಲ್ಲ ಚಿಕ್ಕಿ, ಈ ಪ್ರಾಪರ್ಟಿ ಮನೆ ಎಲ್ಲನೂ ಕೂಡ ನೀವೇ ನೋಡ್ಕೋಬೇಕಾಗುತ್ತೆ ಚಿಕ್ಕಿ, ನನಗೆ ಇದೆಲ್ಲ ಏನು ಬೇಡ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ರಾಮ್ ಹೇಳಿದ್ದನ್ನ ಕೇಳಿ ತುಂಬಾನೇ ಖುಷಿ ಆಗುತ್ತೆ. ಒಳಗೊಳಗೆ ಖುಷಿ ಪಡ್ತಾ, ಅದು ಹೇಗೆ ಸಾಧ್ಯ ಅಪ್ಪು, ಮತ್ತೆ ಆ ರೀತಿ ಆಗೋದಿಕ್ಕೆ ನಾನು ಬಿಡ್ತೀನಾ, don't think negative ಅಂತ ಹೇಳ್ತಾರೆ. ಮಾವಯ್ಯ ಒಪ್ಪಿಲ್ಲ ಅಂದರೂ ನಾನೇ ಒಪ್ಪಿಸ್ತೀನಿ ಅಂತ ಹೇಳಿದ್ರೆ ಆಗ ರಾಮ್ thank you ಚಿಕ್ಕಿ ಅಂತ ಹೇಳಿ ಜ್ಯೂಸ್ನ ತಗೊಳ್ಳಿ ಅಂತ ಜ್ಯೂಸ್ನ ಕೊಟ್ಟು ಹೋಗ್ತಾರೆ. ಆಗ ಭಾರ್ಗವಿ, ನೀನೇನೋ ಆಸ್ತಿ ಬೇಡ ಅಂತ ಹೇಳ್ತಿದೀಯಾ, ಆದರೆ ನಿಮ್ಮ ಅಮ್ಮ ವಾಣಿ ಆಸ್ತಿನ ಯಾರಿಗೂ ಕೊಡಬಾರ್ದು ಅಂತ ಆ ಹಾಳಾದ ವಿಲ್ಲಲ್ಲಿ ಬರ್ದಿದ್ದಾಳೆ ಅಂತ ಕೋಪದಲ್ಲಿ ಅಂದ್ಕೊಳ್ತಾರೆ. ಈ ಕಡೆ ಸೂರ್ಯ ಅವರು ಮಗು ಅಪ್ಪ ಬದುಕಿದಾರ ಅಂತ ಕೇಳಿರೋ ಪ್ರಶ್ನೆಗೆ ಅವರು ಬದುಕಿದಾರೋ ಇಲ್ವೋ ಎಲ್ಲಿದಾರೋ ಏನೋ ಅಂತ ಗೊತ್ತಿಲ್ಲ ಅಂತ ಸೀತಾ ಹೇಳ್ತಾರೆ. ಆಗ ಸೂರ್ಯ ಅವರು ಮುಂದೆ ಏನು ಪ್ರಶ್ನೆ ಕೇಳದೇ ಇರೋ ಹಾಗೆ ಉತ್ತರನ ಕೊಟ್ಟಿದ್ಯಾ ಬಿಡು, ನಿನಗೆ ನಾನು ಏನು ಹೇಳೋದಿಲ್ಲ, ಆದರೆ ನಿನ್ನ ಮುಂದೆ ನಾನು ಒಂದು ಬೇಡಿಕೆನ ಇಡ್ತೀನಿ. ಇದಕ್ಕೆ ನಿನ್ನ ಒಪ್ಪಿಗೆನ ತಕ್ಷಣನೇ ಹೇಳಬೇಕು ಅಂತ ಏನೂ ಇಲ್ಲ ಸೀತಾ. ರಾಮ್ ಹತ್ರ ಹೇಳಿದ್ರೆ ಸಾಕು. ನಿನ್ನ ಮಗಳು ಸಿಹಿ ಮುದ್ದಾದ ಮಗು, ತುಂಬ ಚೂಟಿ. ಅವಳ ಮುದ್ದಾದ ಮಾತು, ಅವಳ ಮುಗ್ಧತೆ ನೋಡಿ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಡ್ತಾರೆ. ಅವಳನ್ನ ನಾನು ನಮ್ಮ ಮನೆ ಮಗು ಆಗಿ ಒಪ್ಕೊಳ್ತೀನಿ. ನಿನ್ನಲ್ಲಿ ಹುಡುಕಿದ್ರೆ ಯಾವ ಲೋಪದೋಷನೂ ಇಲ್ಲ. ನಮ್ಮ ರಾಮ್ಗೆ ನೀನು ತಕ್ಕ ಹೆಣ್ಣು. ನಿನ್ನ ಹಳೆ ಜೀವನದ ಬಗ್ಗೆ ನಮಗೆ ಏನೂ ಬೇಕಾಗಿಲ್ಲ ಸೀತಾ. ನಿನ್ನನ್ನು ನಾನು ನಮ್ಮ ಮನೆ ಸೊಸೆ ಅಂತ ಸ್ವೀಕರಿಸ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಸೀತಾಗೆ ತುಂಬಾನೇ ಖುಷಿಯಾಗುತ್ತೆ. ಆಗ ಸೀತಾ ಅವರು ಪ್ರೀತಿಯಿಂದ ತಾತ ಅಂತ ಹೇಳ್ತಾರೆ. ಆಗ ಸೂರಿ, ನಾನು ಈ ಮಾತನ್ನ ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀನಿ ಸೀತಾ ಅಂತ ಹೇಳಿ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೀತಾಳನ್ನ ಮನೆ ಸೊಸೆ ಅಂತ ಒಪ್ಕೊಂಡು ಭಾರ್ಗವಿಗೆ ಶಾಕನ್ನ ಕೊಟ್ಟಿದ್ದಾರೆ. ವಾಣಿ ಆತ್ಮ ಭಾರ್ಗವಿಗೆ ಹೇಳಿರೋ ರೀತಿನೇ ಸೂರಿ ಸೀತಾ ಅವ್ರನ್ನ ಸೊಸೆ ಅಂತ ಒಪ್ಕೊಂಡಿದ್ದಾರೆ. ಸೂರಿ ಹೇಳಿರೋ ಮಾತುಗಳನ್ನ ಭಾರ್ಗವಿ ಕೇಳಿದ ತಕ್ಷಣ ಭಾರ್ಗವಿಗೆ ಹೇಗಾಗ್ಬೋದು, ಇದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.